ಕೇರಳ ಗೋವಾ ಮಹಾರಾಷ್ಟ್ರ ನಾವು ಯಾವಾಗಲೂ ಉದಾಹರಣೆ ಹೇಳ್ತೇವೆ ಸಿ ಆರ್ ಜಡ್ ಸಡಿಲಿಕ್ಕೆ ಇದೆ ಟೂರಿಸಮ್ ಈ ಸ್ಪೆಷಲ್ ಕನ್ಸಿಡರೇಷನ್ ಅನ್ನ ಕರಾವಳಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಟೂರಿಸ್ಟ್ ಅಷ್ಟು ಜನ ಬಂದಾಗ ಏನಾದರೂ ಆದಾಗ ರಾಜ್ಯದ ಎಲ್ಲ ಎಮ್ ಎಲ್ ಎಗಳು ಓಡ್ಬರೋದು ನೋಡಿದ್ದೇವೆ ನಾವು ಅಲ್ಲಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಸ್ ಡೆಡ್ ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತ ಅಂದ್ರೆ ಏನ್ ಬಿಸ್ನೆಸ್ ನಡೀತದೆ ಮಂಗಳೂರವರ ಇಚ್ಛೆ ಬರಲ್ಲ ಐಟ್ ಇಂಜಿನಿಯರ್ಸ್ ಬರುವುದಿಲ್ಲ ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಇರೋದಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಕಾಲೇಜಸ್ ಇರುತ್ತಿದೆ ಬಟ್ ಅಲ್ಲಿರೋರೆಲ್ಲ ದಿ ಟಾಪ್ ಕ್ರೀಮ್ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ ಮುಂಬೈಗೆ ಹೋಗ್ತಾ ಇದ್ದಾರೆ ದುಬೈಗೆ ಹೋಗ್ತಾ ಇದ್ದಾರೆ ವೈ ಇಸ್ ದಟ್ ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ ಈ ಒಂದೇ ಒಂದು ಸಮಸ್ಯೆ ಸೌಹಾರ್ದ ಜೊತೆಗೆ ಒತ್ತು ಕೊಡಬೇಕಂತ ಶಾಸಕರು ಮಾಡಿ ಇಷ್ಟೆಲ್ಲ ದೇವರು ಕೊಟ್ಟಂತ ಪ್ರಕೃತಿ ಮತ್ತು ಪರಿಸರನ ಉಪಯೋಗಿಸಿಕೊಂಡು ನಾವಲ್ಲಿ ಸಮಸ್ಯೆ ಮಾಡಿ ಬಾಯಿ ಮಾತ್ರ ಚರ್ಚೆ ಮಾಡಿ ಗಲಾಟೆ ಮಾಡಿದೆ ಯಾರು ನಮ್ಮ ಊರಿಗೆ ಬರುವುದಿಲ್ಲ ಮಾನ್ಯ ಪ್ರವಾಸೋದ್ಯಮ ಸಚಿವರು ಕರ್ನಾಟಕ ಪ್ರವಾಸೋದ್ಯಮ ನೀತಿ ಅಂತ ತಂದಿದ್ದಾರೆ ನಾನು ಕೇಳಿಕೊಟ್ಟಿರೋದು ನಮ್ಮ ವಿ ಆಚಾರ ಅವಧಿಯಲ್ಲಿ ಕೆಲವು ನೋಟಿಸು ಅಥವಾ ಸೂಚನೆಗಳನ್ನು ಕೊಡುವಾಗ ಕರಾವಳಿ ಭಾಗವನ್ನು ಪ್ರತ್ಯೇಕಪಡಿಸಿ ಅಥವಾ ಹೊರತುಪಡಿಸಿ ಅಂತ ಹೇಳ್ತಿದ್ದಾರೆ ಅಂತ ಒಂದು ಶಾಲೆಯಲ್ಲಿ ಒಂದು ಕ್ರೀಡೋತ್ಸವ ಆಗುದಿದ್ರು ಅಗಸ್ಟ್ ಮುಗಿಸಿ ಅಂತ ಇಡೀ ರಾಜ್ಯ ಕೇಳಿದರೆ ನಮ್ಮಲ್ಲಿ ಮಳೆಗಾಲ ನಡೀತಾ ಇರ್ತದೆ ಇದೊಂದು ಗಮನಿಸಿ ಅಂತೇಳಿ ಹೇಳಿ ಪ್ರವಾಸೋದ್ಯಮ ನೀತಿಯಲ್ಲಿ ಕರಾವಳಿಯನ್ನು ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ದರೆ ಅಲ್ಲಿನ ಆರ್ ಜಡ್ ಸಮಸ್ಯೆಯಿಂದ ಹಿಡಿದು ಅಲ್ಲಿಗೆ ಬರುವಂಥ ಪ್ರವಾಸಿಗರ ಸಂಖ್ಯೆ ರಾಜ್ಯದ ಐದನೇ ಒಂದು ಭಾಗ ಟ್ವೆಂಟಿ ಪರ್ಸೆಂಟ್ ಅಲ್ಲಿಗೆ ಬರ್ತದೆ ನಮಗೆ ಅಲ್ಲಿ ನೀತಿಯನ್ನು ಸರಿ ಮಾಡಿಕೊಟ್ರೆ ಸಾಕು ಇನ್ವೆಸ್ಟ್ಮೆಂಟ್ ನಮ್ಮಲ್ಲಿ ಮಾಡುವವರಿದ್ದಾರೆ ವ್ಯವಹಾರ ಮಾಡುವವರಿದ್ದಾರೆ ಎಲ್ಲವೂ ಇದೆ ಪ್ರವಾಸೋದ್ಯಮ ನೀತಿಯಲ್ಲಿ ನೀವು ಸ್ಪೆಷಲ್ ಅಂತ ಕನ್ಸಿಡರ್ ಮಾಡದೇ ಇದ್ರೆ ಆ ನೀತಿ ನಿಯಮಗಳನ್ನು ನೀವು ವಿಶೇಷವಾಗಿ ತಿದ್ದುಪಡಿ ಮಾಡಿಕೊಳ್ಳದೇ ಇದ್ರೆ ಕೊಲ್ಲೂರು ಮೂಕಾಂಬಿಕೆ ಕುಕ್ಕೆ ಸುಬ್ರಹ್ಮಣ್ಯದಂಥ ಅತಿ ಹೆಚ್ಚು ಆದಾಯ ತರುವಂತಹ ದೇವಸ್ಥಾನಗಳು ನಮ್ಮಲ್ಲಿರುವಾಗ ಅದಕ್ಕೆ ಅಂತಲೇ ಅಲ್ಲಿ ಸ್ಪೆಷಲ್ ಅಂತ ಮಾಡದೇ ಇದ್ರೆ ನಮಗೆ ಅದು ಉಪಯೋಗ ಆಗ್ತಾ ಇಲ್ಲ ಕೇರಳ ಗೋವಾ ಮಹಾರಾಷ್ಟ್ರ ನಾವು ಯಾವಾಗ್ಲೂ ಉದಾಹರಣೆ ಹೇಳ್ತೇವೆ ಆರ್ ಜಡ್ ಸಡಿಲಿಕೆ ಇದೆ ಟೂರಿಸಂ ಸ್ಪೆಷಲ್ ಕನ್ಸಿಡರೇಷನ್ ಅನ್ನು ಕರಾವಳಿಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಟೂರಿಸ್ಟ್ ಅಷ್ಟು ಜನ ಬಂದಾಗ ಏನಾದರೂ ಆದಾಗ ರಾಜ್ಯದ ಎಲ್ಲ ಎಮ್ ಎಲ್ ಎಗಳು ಓಡ್ಬರುದು ನೋಡಿದ್ದೇವೆ ನಾವು ಅಲ್ಲಿ ಹೆಚ್ಚು ಪ್ರವಾಸಿಗರು ಬರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹಾಗಾಗಿ ಇದನ್ನೊಂದು ಸ್ವಲ್ಪ ಸರಿ ಮಾಡಿಕೊಡ್ಬೇಕು ಈ ಕರಾವಳಿಯನ್ನ ಸ್ಪೆಷಲ್ಸ್ ಕನ್ಸಿಡರ್ ಮಾಡಿ ನಾವು ಕಲ್ಸಕ್ಕೆ ಕರಾವಳಿ ಟೂರಿಸಂ ಬೋರ್ಡ್ ಅಂತ ನಮಗೊಂದು ಮಾಡಿಕೊಡಿ ಒಂದು ಐ ಆಫೀಸರ್ ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳಿದ್ದೆವು ಹಾಗಾಗಿ ಅದನ್ನೊಂದು ಸ್ಪೆಷಲ್ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾನೆ ಶೆಟ್ಟಿ ಅವರು ಭಾಳ ಮಹತ್ವದ ಪ್ರಶ್ನೆಯನ್ನು ಕೇಳಿದ್ದೀರಿ ತಾವು ನಮ್ಮ ಹೊಸ ಪ್ರವಾಸ ಪ್ರವಾಸೋದ್ಯಮ ನೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನ್ನು ಗಮನಿಸಿದ ಹಾಗೆ ಕಾಣಲಿಲ್ಲ ನೀವೇನು ಹೇಳಿದ್ರಿ ಅದು ಯಾವುದಕ್ಕೂ ನಮ್ಮದು ಭಿನ್ನಾಭಿಪ್ರಾಯ ಇಲ್ವೇ ಇಲ್ಲ ನೀವು ಹೇಳಿದ ಹಾಗೆ ಕರಾವಳಿ ಈ ಪ್ರವಾಸೋದ್ಯಮ ನಮ್ಮ ಕರ್ನಾಟಕದಲ್ಲಂತೂ ಭಾಳಷ್ಟು ಜನಪ್ರಿಯವಾಗಿದೆ ಆಮೇಲೆ ಕರಾವಳಿಗೆ ಬರುವ ಜನ ಅಷ್ಟಿಷ್ಟ ಅಲ್ಲ ನಮಗೆ ಭಾಳ ಜನರಿಗೆ ಅಂದಾಜಿಲ್ಲ ಮಕ್ಕಳನ್ನು ಸೇರಿಸಿ ನಮ್ಮ ಕರಾವಳಿ ಪ್ರದೇಶಕ್ಕೆ ಕರ್ನಾಟಕದ ಕರಾವಳಿ ಪ್ರದೇಶಕ್ಕೆ ಅಂದರೆ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗಳಿಗೆ ಎಂಟು ಕೋಟಿ ಜನ ಬರ್ತಾರೆ ಅಧ್ಯಕ್ಷ ಎಂಟು ಕೋಟಿ ಜನ ಬರ್ತಾರೆ ಆಮೇಲೆ ನೀವು ಪ್ರತ್ಯೇಕ ಪ್ರವಾಸೋದ್ಯಮ ನೀತಿ ಕೇಳಿದೆ ನಾನು ತಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ ಈ ನಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಕರ್ನಾಟಕ ಪ್ರವಾಸೋದ್ಯಮ ನೀತಿ ಏನಿದೆ ಇದರಲ್ಲಿ ಕರಾವಳಿ ಪ್ರವಾಸೋದ್ಯಮ ಮತ್ತು ಕಡಲತೀರ ಪ್ರವಾಸೋದ್ಯಮಕ್ಕೆ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದೇವೆ ಸುಮಾರು ಎಲ್ಲ ವಿಷಯಗಳನ್ನು ನಾನು ತಮ್ಮ ಜೊತೆಗೇನು ಚರ್ಚೆ ಮಾಡಿದ್ದೇನೆ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಏನು ಅಭಿಪ್ರಾಯಪಟ್ಟಿದ್ದಾರೆ ಕರಾವಳಿಯೊಳಗೆ ಏನೇನು ಮಾಡೋದಕ್ಕೆ ಸಾಧ್ಯ ಇದೆ ಅಂಥೇಳಿ ಈಗ ನಾನು ನನ್ನ ಉತ್ತರದ ಜೊತೆಗೆ ತಮಗೊಂದು ಎನೆಕ್ಷರು ಕಳಿಸಿಕೊಟ್ಟಿದ್ದೇನೆ ಅದನ್ನು ದಯಮಾಡಿ ತಾವು ಗಮನಿಸಿದ್ದೀರಿ ಅಂತ ಭಾವಿಸ್ತೀನಿ ಸುಮಾರು ಹದಿನೈದು ಇಪ್ಪತ್ತು ಅಂಶಗಳದ್ದು ಅದರಲ್ಲಿ ಕರಾವಳಿ ಪ್ರವಾಸೋದ್ಯಮ ಮತ್ತು ಕಡಲಚೀರ ಪ್ರವಾಸೋದ್ಯಮ ಕರಾವಳಿ ಕರ್ನಾಟಕ ಪ್ರವಾಸೋದ್ಯಮಕ್ಕೆ ವಿಶೇಷ ಗಮನ ಹರಿಸುವಲ್ಲೇ ಬೇಕಾಗಿರ್ತಕ್ಕಂಥ ಅಂಶಗಳು ಕರಾವಳಿ ಕರಾವಳಿ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯನ್ನು ರಚನೆ ಮಾಡ್ತೀವಿ ಅಂತ ಹೇಳಿದ್ದೇವೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಂಬಂಧಿಸಿರ್ತಕ್ಕಂಥ ಯೋಜನೆಗಳು ಆ ಯೋಜನೆಗಳೊಳಗೆ ಲ್ಯಾಂಡ್ ಬ್ಯಾಂಕ್ ಮಾಡ್ತೀವಿ ಅಂತ ಹೇಳಿದ್ದೇವೆ ಹಾಗೂ ಇತರ ಹಲವಾರು ಅಂಶಗಳನ್ನು ಅದರೊಳಗೆ ಸೇರಿಸಿಕೊಂಡಿದ್ದೇವೆ ಆಮೇಲೆ ಅಭಿವೃದ್ಧಿ ಹಕ್ಕುಗಳ ವರ್ಗಾವಣೆ ಬಗ್ಗೆ ಮಾತನಾಡಿದ್ದೇವೆ ಇವು ಭಾಳ ಸಮಸ್ಯೆಗಳಲ್ಲಿ ಲೋಕಲ್ ಸಮಗ್ರ ಕರಾವಳಿ ಪ್ರವಾಸೋದ್ಯಮ ವಲಯಗಳನ್ನು ಮಾಡ್ತೀವಿ ಅಂತ ಹೇಳಿದ್ದೇವೆ ಪ್ರವಾಸೋದ್ಯಮ ಯೋಜನೆಯ ಅಭಿವೃದ್ಧಿಗಾಗಿ ಹತ್ತು ಬೃಹತ್ ಪ್ರವಾಸೋದ್ಯಮ ಸ್ಥಳಗಳನ್ನು ನಾವು ಗುರುತಿಸಿದ್ದೇವೆ ಆಮೇಲೆ ಪ್ರವಾಸಿ ಋತುಗಳ ಅವಧಿಯ ಸೌಲಭ್ಯಗಳ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ದೇವೆ ಕರಾವಳಿ ಉತ್ಸವಗಳನ್ನು ಮಾಡ್ತಾ ಇದ್ದೀವಿ ಅಷ್ಟೇ ಅಲ್ಲ ನೀವು ಬಿಡಂಗೂ ಇಲ್ಲ ನಮ್ಮನ್ನು ಖಾದರ್ ಸಾಹೇಬ್ರೆ ನಮ್ಮನ್ನು ಹಿಡಿದಿರ್ತಾರೆ ಇಲ್ಲ ನಿಮ್ಮ ಸುನೀಲ್ ಕುಮಾರರ ಹಿಡಿದಿರ್ತಾರೆ ಆ ಕಂಬಳದಂಥ ವಿಷಯಗಳಲ್ಲೂ ಸಹಿತ ನೀವು ಸಾಕಷ್ಟು ಒತ್ತಡವನ್ನು ಸರ್ಕಾರದ ಮೇಲೆ ತರ್ತಾ ಇದ್ದೀರಿ ಆದ್ದರಿಂದ ಕಂಬಳಕ್ಕೆ ತಲಾ ಐದು ಲಕ್ಷದಂತೆ ನಾವು ಅನುದಾನ ಕೊಡಬೇಕು ಅಂಥೇಳಿ ಸರ್ಕಾರ ನಿರ್ಣಯ ಮಾಡಿದೆ ಬ್ಲೂ ಫ್ಲಾಗ್ ಪ್ರಮಾಣಪತ್ರವನ್ನು ಬ್ಲೂ ಫ್ಲ್ಯಾಗ್ ಬೀಚಸ್ ಮಾಡೋದಕ್ಕೆ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ ಕರಾವಳಿ ಕರ್ನಾಟಕ ಯೋಜಿತ ಅಭಿವೃದ್ಧಿಗೆ ಮತ್ತು ಸಿ ಆರ್ ಜೆಡ್ ಮಾನದಂಡಗಳಿಗಾಗಿ ಹೊಂದಾಣಿಕೆ ಮಾಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಅಧಿಕಾರಿಗಳು ಅದರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಅದರ ಜೊತೆಗೇ ಹೂಡಿಕೆ ಸೌಲಭ್ಯ ಅಭಿವೃದ್ಧಿ ಸಹಯೋಗ ಎಲ್ಲವನ್ನು ಮಾಡೋದು ಅದರ ಜೊತೆ ಜೊತೆಗೆ ಏನು ಪ್ರವಾಸೋದ್ಯಮದ ಪರಿಕಲ್ಪನೆಗಳನ್ನು ಒಗ್ಗೂಡಿಸುವಿಕೆ ಇದೆ ಅದು ಯಾವುದೇ ಇರಲಿ ಶಿಕ್ಷಣ ಪ್ರವಾಸೋದ್ಯಮ ಇರಲಿ ಅಧ್ಯಕ್ಷ ನಿಮಗೆ ಆಶ್ಚರ್ಯ ಆಗ್ಬೋದು ಶಿಕ್ಷಣ ಪ್ರವಾಸೋದ್ಯಮ ಬಹುಶಃ ಈ ಕರಾವಳಿ ಪ್ರದೇಶ ಶಿಕ್ಷಣ ಪ್ರವಾಸೋದ್ಯಮಕ್ಕೆ ಕೊಡುವಂಥ ಕೊಡುಗೆ ಬಹುಶಃ ಬೇರೆ ಯಾರೂ ಕೊಡೋದಕ್ಕೆ ಸಾಧ್ಯ ಇಲ್ಲ ನಮ್ಮ ಭಾಗದಿಂದಂತೂ ಉತ್ತರ ಕರ್ನಾಟಕದಿಂದಂತೂ ಆ ಬೀದರ್ದಿಂದ ಹಿಡ್ಕೊಂಡು ನಿಮ್ಮ ಉಡುಪಿ ಮಠ ಮಂಗಳೂರು ಮಠ ಕಾಸರಗೋಡು ಮಠ ಅಲ್ಲಿ ಮತ್ತೆ ಮುಂದೆ ಬರೆದು ಮೈಸೂರು ಮಠ ಬರುವಂಥದ್ದು ಎಷ್ಟು ಬರ್ತಾರೆ ಅಂದರೆ ಏನಿಲ್ಲ ಅಂದರೂ ಒಂದು ಐವತ್ತು ಬಸ್ ಬರ್ತಾವೆ ಅಷ್ಟು ದೊಡ್ಡ ಪ್ರಮಾಣದೊಳಗೆ ಶಿಕ್ಷಣ ಪ್ರವಾಸೋದ್ಯಮಕ್ಕೆ ತಾವು ಕೊಡುಗೆಯನ್ನು ಕೊಟ್ಟಿದ್ದೀರಿ ಆಮೇಲೆ ಅದಕ್ಕೆ ಕೊಡುಗೆ ಅಂದರೆ ಬಂದು ನೋಡಿ ಬರೋದಲ್ಲ ಭಾಳ ಜನರಿಗೆ ಅವು ಗುಡಿಯೋದವು ಗುಡಿಗೆ ನಮಸ್ಕಾರ ಮಾಡಿ ಅಲ್ಲ ನಮ್ಮಲ್ಲಿ ಹುಡುಗರೆಲ್ಲ ಬಿಟ್ಟರೆ ಅಧ್ಯಕ್ಷ ಶಿಕ್ಷಣ ಪ್ರವಾಸಕ್ಕೆ ಅವರು ಊರು ಬಿಟ್ಟರೆ ಎಲ್ಲಿನೂ ಅವರು ಚಾಸ್ ಇತ್ತು ಕೊಡಂಗಿಲ್ಲ ಈ ಕರಾವಳಿ ಪ್ರದೇಶ ಮುಗಿಯೋರಿಗೆ ಅವರು ಅಲ್ಲಿಂದ ನಮ್ಮ ಇಡುಗುಂಜಿಗೆ ಬರ್ತಾರೆ ಗಣಪತಿ ದರ್ಶನ ಮಾಡಿಕೊಂಡು ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾರೆ ಮುಂದೆ ಕೋಲಾರಕ್ಕೆ ಕೊಲ್ಲೂರಿಗೆ ಬರ್ತಾರೆ ಅಲ್ಲಿ ಊಟ ಮಾಡ್ತಾರೆ ಮುಂದೆ ಧರ್ಮಸ್ಥಳ ಹೊರನಾಡು ಮೂರು ದಿವಸದ ಪ್ರವಾಸ ಒಂದು ಕಡೆ ಅವರು ಎಲ್ಲೂ ದುಡ್ಡು ಕೊಟ್ಟು ಪ್ರಸಾದ ಮಾಡೋದಲ್ಲ ಊಟ ಮಾಡೋದಲ್ಲ ಚಹಾ ಕುಡಿಯೋದಲ್ಲ ಅಂದರೆ ಆ ಪ್ರಮಾಣದಲ್ಲಿ ಕರಾವಳಿಯ ಜನ ಸಹಿತ ಈ ಟೂರಿಸಮ್ಗೆ ಶಿಕ್ಷಣ ಪ್ರವಾಸೋದ್ಯಮಕ್ಕೆ ಪ್ರವಾಸೋದ್ಯಮಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೀರಿ ಇದರ ಜೊತೆಗೇ ಈಗ ನಾವು ಇದರ ಬಹುದೊಡ್ಡ ಅಭಿವೃದ್ಧಿ ಕೆಲಸ ತೆಗೆದುಕೊಂಡಿದ್ದೀವಿ ನಿಮ್ಮ ಈ ದಿನ ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ ನಿಮ್ಮ ಮಕ್ಕಳಿಗೂ ಓದಿಸಿ ಇನ್ನೇಕೆ ತಡ ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ನಮ್ಮ ಬೀಚ್ ಏರಿಯಾ ಕರಾವಳಿ ಪ್ರದೇಶ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ನಲ್ಲಿ ನಲವತ್ತು ನೋಟ್ಸ್ಗಳನ್ನು ಈಗಾಗಲೇ ನಾವು ಗೊತ್ತು ಮಾಡಿದ್ದೇವೆ ಗುರುತಿಸಿದ್ದೇವೆ ಅದಕ್ಕಾಗಿ ನಾವು ಟೆಂಡರ್ಗಳನ್ನು ಕರೆದಿದ್ವಿ ಆರು ಜನ ರೆಸ್ಪಾನ್ಸ್ ಮಾಡಿದರು ಆದ್ದರಿಂದ ನಾನು ನಮ್ಮ ಹಿರಿಯ ಅಧಿಕಾರಿಗಳನ್ನು ಕಳಿಸಿ ಎರಡು ಮೂರು ಕಡೆ ವರ್ಕ್ಶಾಪ್ ಮಾಡಿದ್ದೀನಿ ಮುಂಬೈದವ್ರೂ ಸಹಿತ ಆಸಕ್ತರಿಗೆ ಬರೋದಕ್ಕೆ ಆಮಂತ್ರಣ ನೀಡಿಸಿದ್ದೇವೆ ಅಧ್ಯಕ್ಷೆ ಆ ನಲವತ್ತು ನೋಡುಗಳನ್ನು ನಾವು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಿದಾಗ ಒಂದು ದೊಡ್ಡ ಬದಲಾವಣೆ ಕಾಣ್ತದೆ ಅಷ್ಟೇ ಅಲ್ಲ ಇವತ್ತು ಸಿ ಬೀಚಸ್ ಈ ಪ್ರದೇಶದಲ್ಲಿ ಈ ಸಿ ಪ್ಲೇನ್ ಏನಿದೆ ಸಿ ಪ್ಲೇನ್ ವಿಮಾನಗಳು ಸಮುದ್ರದಲ್ಲಿ ನೀರಿನ ಮೇಲೆ ಇಳಿರ್ತಕ್ಕಂಥದ್ದು ಇನ್ಲ್ಯಾಂಡ್ ವಾಟರ್ಸ್ ಆ್ಯಂಡ್ ಸಿ ವಾಟರ್ ಆ ಒಂದು ವ್ಯವಸ್ಥೆಯನ್ನು ಮಾಡೋದಕ್ಕಾಗಿ ಈಗಾಗಲೇ ನಾವು ಚಿಂತನೆ ಮಾಡಿದ್ದೇವೆ ನಮ್ಮ ಹಿರಿಯ ಅಧಿಕಾರಿಗಳನ್ನು ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೂ ಸಹಿತ ಸಂಪರ್ಕ ಮಾಡಿ ರಷ್ಯಾದಿಂದ ಅವರು ಆಸಕ್ತಿರಿದ್ದಾರೆ ಅವ್ರನ್ನ ಕರಿಬೇಕಾ ಏನು ಅಂಥೇಳಿ ನಾವೆಲ್ಲ ಚಿಂತನೆ ಮಾಡ್ತಾ ಇದ್ದೀವಿ ಈ ಸಿ ಪ್ಲೇನ್ ಬಂದಾಗ ಈ ನೋಡ್ಸ್ ಡೆವಲಪ್ ಆದಾಗ ನಮ್ಮ ಪ್ರದೇಶ ಸಹಿತ ಬಹು ಸುಂದರವಾಗಿರ್ತಕ್ಕಂಥ ಆಕರ್ಷಣೀಯವಾಗಿರ್ತಕ್ಕಂಥ ತಾಣ ಆಗ್ತದೆ ಆ ದಿಸೆಯೊಳಗೆ ತಮ್ಮೆಲ್ಲರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಅಧ್ಯಕ್ಷ ಒಂದು ನಿಮಿಷ ಬೆಲ್ಲ ಸರ್ ಪಾಟೀಲ್ ಸರ್ ಇಷ್ಟು ಚಂದ ಮಾತು ಇಲ್ಲಿವರೆಗೆ ಯಾರು ಆಡಿರ್ಲಿಕ್ಕಿಲ್ಲ ಈವನ್ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆಡಿಲ್ಲ ಖುಷಿ ಆಯ್ತು ಆದ್ರೆ ಸರ್ಕಾರದ ವಿಷಯದಲ್ಲಿ ಎರಡು ಪಾಯಿಂಟ್ ಹೇಳ್ತೇನೆ ನನಗೆ ಸೆಷನ್ ಅಲ್ಲಿ ಸಿಕ್ಕಿದ ಒಳ್ಳೊಳ್ಳೆ ಉತ್ತರಗಳಲ್ಲಿ ಆಕ್ಷನ್ ಪ್ಲಾನ್ ಇರಲ್ಲ ಮತ್ತೆ ಎಕ್ಸಿಕ್ಯೂಷನ್ ಇರಲ್ಲ ಅನ್ನೋದಕ್ಕೆ ನಾನು ಎರಡು ಉದಾಹರಣೆ ನಿಮ್ಮ ಹೆದ್ರಿಗೆ ಹೇಳಿ ಇಡ್ತೇನೆ ಸಿ ಆರ್ ಟಿಗೆ ಒಂದಕ್ಕೆ ಏನಂತ ನೀವು ಪ್ಲಾನ್ ಮಾಡದೇ ಇದ್ರೆ ಇದು ಯಾವುದು ಆಗಲ್ಲ ಅಲ್ಲ ನೀವು ಹೇಳಿದ್ದು ಮಾತ್ರ ನಾವು ಸಮಾಧಾನ ಮಾಡ್ಕೊಂಡು ಹೋಗ್ಬೋದು ಒಂದೇ ವಿಷಯ ಇದೇ ಸೆಷನ್ ಅಲ್ಲಿ ಸಭಾಧ್ಯಕ್ಷರ ವೆಟರ್ನರಿ ಡಾಕ್ಟರ್ ಬಗ್ಗೆ ಇಷ್ಟೇ ಚಂದ ಡಿಸ್ಕಷನ್ ಆಗಿತ್ತು ಒಂದೇ ಒಂದು ಡಾಕ್ಟರ್ನ ಹಾಕ್ಲಿಲ್ಲ ಆ ಉತ್ತರಗಳು ಆಗುವಂತಾಗಲಿ ಅನ್ನೋದನ್ನ ಪಾಟೀಲ್ ಬಗ್ಗೆ ಇವರು ಅಧ್ಯಕ್ಷರ ಮೂಲಕ ಕೇಳ್ಕೊಳ್ತಾ ಇದ್ದಾರೆ ಅದನ್ನ ಮಾಡೋದಕ್ಕೆ ಎಲ್ಲಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನನಗ್ ಬೇಕಾಗಿರ್ತಕ್ಕಂಥ ಬಲ ತಾವು ಕೊಡಿ ಹಾಗೂ ತಮಗೆ ಸಮಾಧಾನ ಆಗುವ ರೀತಿಯೊಳಗ ಮಾತ್ರ ಅಲ್ಲ ಬೇರೆ ಬೇರೆ ಏನು ಇಲ್ಲ ನಮ್ಮ ಅಂತ ನೀವು ಹೇಳದೇ ಇದ್ರೆ ಯಾವ್ದು ಆಗಲ್ಲ ಸರ್ ವಿಷಯ ಗಮನಿಸಲಿಲ್ಲ ಅದ್ರಲ್ಲಿ ಓದ್ದೆ ಪೂರ್ತಿ ಓದ್ದೆ ಜಡ್ಡಿಗೆ ಸ್ಪೆಷಲ್ ಗೆ ಲಾಸ್ಟ್ ಬೊಮ್ಮಾಯಿ ಸರ್ ಇದ್ದಾಗ ಅದಕ್ಕೊಂದು ಫೈಲ್ ಮಾಡಿದ್ರು ಅದೆಲ್ಲ ಬಿದ್ದಿದೆ ಅದನ್ನು ಮುಟ್ಟದೇ ಇದ್ರೆ ಸರ್ ಸಿಆರ್ ಜೆಡ್ ಇಲ್ಲಿವರೆಗೆ ಅಷ್ಟು ಕಠಿಣವಾಗಿನೇ ಇತ್ತು ಆದ್ರೆ ಮಾಡ್ಕೊತೇವೆ ಮಾಡ್ಕೊಂಡಿದ್ದಾರೆ ಸರ್ ಅದು ರೆಪ್ರೆಸೆಂಟೇಶನ್ ನಮ್ ಕಡೆಯಿಂದ ಸರಿಯಾಗಿಲ್ಲೇರಳದಲ್ಲಿ ಬೆಟರ್ ಬೆನಿಫಿಟ್ಸ್ ಕೊಟ್ಟಿದ್ದಾರೆ ಬೇರೆ ಕಡೆ ಕೊಟ್ಟಿದ್ದಾರೆ ನಮ್ಮ ಸ್ಟೇಟ್ ದಿಂದ ಆ ಸಮಯದಲ್ಲಿ ಸರಿಯಾಗಿ ರೆಪ್ರೆಸೆಂಟೇಷನ್ ಆಗಿಲ್ಲ ಅದಕ್ಕೆ ನಮಗ ಎಲ್ಲಾ ಕಡೆ ಎರಡು ಬಿಟ್ಟಿರೋದು ಅಧ್ಯಕ್ಷ ಇಷ್ಟೇ ನಾನು ಬೆಲ್ಲದವ್ರಿಗೆ ಇಷ್ಟೇ ಹೇಳೋದಕ್ಕೆ ಬಯಸ್ತೇನೆ ನಾ ಹಿಂದಿನವ್ರು ಸರಿಯಾಗಿ ಅದನ್ನ ರಿಪ್ರೆಸೆಂಟ್ ಮಾಡಿದ್ರು ಬಿಟ್ಟಿದ್ರೋ ಅದಕ್ಕೆ ಚರ್ಚೆಗೆ ಹೋಗೋದಿಲ್ಲ ಆದರೆ ನಾವು ಈ ಸಂದರ್ಭದಲ್ಲಿ ಸರಿಯಾಗಿ ರಿಪ್ರೆಸೆಂಟ್ ಮಾಡಿ ಹಾಗೂ ಸ್ವಲ್ಪ ಕೇಂದ್ರ ಸರ್ಕಾರನೂ ಒಲು ತೋರ್ತಾ ಇದೆ ಆ ಹಿನ್ನೆಲೆಯೊಳಗೆ ನಾವು ಅದನ್ನು ಸರಿಪಡಿಸ್ತಕ್ಕಂಥದ್ದನ್ನು ಮಾಡ್ತೀವಿ ಈಗ ಒಂದು ಒಂದು ಸೆಕೆಂಡ್ ಈಗ ಸಚಿವ ತಾವು ಶಾಸಕ ಒಂದು ಈಗ ಅನುಕೂಲ ನೋಡಿ ಕರಾವಳಿ ಅಂತ ಪ್ರದೇಶ ಟೂರಿಸಮ್ ಎಲ್ಲಿ ಕೂಡ ಸಿಕ್ಕಲಿಕ್ಕಿಲ್ಲ ನಮ್ಮಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸೀ ಪೋರ್ಟ್ ದೊಡ್ಡ ಮೊದಲ ಸ್ಟೇಷನ್ಸ್ ಅದ್ರ ಜೊತೆಯಲ್ಲಿ ಹೆಲ್ತ್ ಟೂರಿಸಂಗೆ ಧಾರ್ಮಿಕತೆಯ ಟೂರಿಸಮ್ಗೆ ಪ್ರವಾಸೋದ್ಯಮ ಬೀಚ್ ಟೂರಿಸಮ್ಗೆ ಅದೇ ರೀತಿ ನಮ್ಮ ಎಜುಕೇಶನ್ ಟೂರಿಸಂಗೆ ಯಾವುದೆಲ್ಲ ಜನ ಆಕರ್ಷಣೆಗೆ ಏನೆಲ್ಲ ಬೇಕು ಎಲ್ಲ ಕೂಡ ಇದೆ ಒಂದು ಒಂದು ಸಮಸ್ಯೆ ಸೌಹಾರ್ದತೆಗೆ ಒತ್ತು ಕೊಡುವ ಕೆಲಸ ಶಾಸಕರು ಮಾಡಿ ಇಷ್ಟೆಲ್ಲ ದೇವರು ಕೊಟ್ಟಂತಹ ಪ್ರಕೃತಿ ಮತ್ತು ಪರಿಸರನ ಉಪಯೋಗಿಸಿಕೊಂಡು ನಾವಲ್ಲಿ ಸಮಸ್ಯೆ ಮಾಡಿ ಬಾಗಿಲು ಮಾತ್ರ ಚರ್ಚೆ ಮಾಡಿ ಗಲಾಟೆ ಮಾಡಿದೆ ಯಾರು ನಮ್ಮ ಊರಿಗೆ ಬರುವುದಿಲ್ಲ ಯಾರು ಬೇಕಾದ ಕರಾವಳಿಯ ಸಮಸ್ಯೆ ಸರ್ಕಾರ ಏನು ಮಾಡಿದ್ರೂ ಕೂಡ ನಾವು ಜನರು ಜನರನ್ನು ಪ್ರೀತಿಯಿಂದ ಹಾಗೆ ಮಾಡಬೇಕು ದೂರನ್ನ ನೋಡುವಾಗ ಹೆದರಿಕೆ ಬರುವ ವಾತಾವರಣ ಆಗಬಾರ್ದು ಎಲ್ಲ ಸೇರೋದಕ್ಕೆ ಒತ್ತು ಕೊಡಬೇಕು ನಾನು ಕೇಳುವಂಥದ್ದು ದಟ್ಸ್ ರೆಸ್ಪಾನ್ಸಿಬಿಲಿಟಿ ಅಧ್ಯಕ್ಷರೇ ಒಂದು ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರು ಪ್ರವಾಸ ಕರಾವಳಿ ಪ್ರವಾಸೋದ್ಯಮದ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದಿರಿ ಅಭಿನಂದನೆ ಸರ್ ನಮ್ಮಲ್ಲಿ ಟೆಂಪಲ್ ಟೂರಿಸಂ ಅಂತ ಹೇಳಿ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು ಧರ್ಮಸ್ಥಳ ಇರ್ಬೋದು ಕೊಲ್ಲೂರಿಗೆ ಪ್ರತಿನಿತ್ಯ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ನಮ್ಮ ಜಿಲ್ಲೆಗೆ ಬರ್ತಾರೆ ನೀವು ಹೇಳಿದ್ ನಿಜ ಇದೆ ಅವರನ್ನು ಬೇರೆ ಟೂರಿಸಂಗೆ ಶಿಫ್ಟ್ ಮಾಡತಕ್ಕಂಥ ಅನೇಕ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದೆ ಉದಾಹರಣೆಗೆ ನಮ್ಮಲ್ಲಿ ಜೋಗ ಫಾಲ್ಸ್ ರೀತಿಯಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐದೈದು ಆರು ಆರು ವೆಸ್ಟರ್ನ್ ಘಾಟಿಯಿಂದ ಫಾಲ್ಸ್ ಗಳಿದೆ ಅದನ್ನು ಡೆವಲಪ್ ಮಾಡಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡೆವಲಪ್ ಮಾಡಲ್ಲ ಆ ಕಾರಣಕ್ಕೋಸ್ಕರ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶಗಳು ಕಡಿಮೆ ಇದೆ ದಯವಿಟ್ಟು ಈ ರೀತಿ ಒಂದು ಗೆ ಸಂಬಂಧಪಟ್ಟಂತೆ ಮತ್ತು ಕರಾವಳಿಯ ಕರಾವಳಿಯಲ್ಲಿ ಸಿ ಸಿ ಪಾಟೀಲ್ ಸಾಹೇಬ್ರೆ ನಮ್ದು ಆತ್ಮೀಯ ಸಂಬಂಧ ಇದೆ ನಾವು ಕರಾವಳಿಯವರು ಒಂದು ಸಮುದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಟೂರಿಸಂಗೆ ದೃಷ್ಟಿಯಿಂದ ಸ್ವಲ್ಪ ಅವಕಾಶಗಳನ್ನು ಇನ್ನಷ್ಟು ಓಪನ್ ಮಾಡಿದ್ರೆ ಖಂಡಿತ ತುಂಬಾ ಟೂರಿಸಂ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ ಈಗ ಕರಾವಳಿ ಬಗ್ಗೆ ಚರ್ಚೆ ಆಗಿ ಚರ್ಚೆ ಮಾಡುದು ನೀವಲ್ಲ ಬೇರೆ ನಿಮ್ಗೆ ಸವಲತ್ತು ಕೊಡ್ಲಿಕ್ಕೆ ಬೇಕಾಗಿ ನಾವೆಲ್ಲ ಚರ್ಚೆಗಳು ಎಸ್ ಅಧ್ಯಕ್ಷ ಇಲ್ಲ ಉತ್ತರ ಕೊಡ್ತಿರೋದಕ್ಕೆ ಈಗ ಎಲ್ಲಾ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೆ ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ ಧಾರ್ಮಿಕವಾದಂಥ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಹೇಳಿದಂಗೆ ಬಹಳ ಒಂದು ದೊಡ್ಡ ಸೀ ಲ್ಯಾಂಡ್ ಇದೆ ಏನೇನೋ ಕನ್ಸು ನಮ್ಮ ಜನ ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಸ್ ಡೆಡ್ ನೋ ಆಕ್ಟಿವಿಟೀಸ್ ಬರೀ ಧಾರ್ಮಿಕವಾದಂಥ ಕೆಲವುಗಳು ಸ ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ಟರೆ ಬೇರೆ ಯಾವ ಥರದ ಆಕ್ಟಿವಿಟೀಸ್ ಇಲ್ಲ ಯಾಕೆ ಹಿಂಗೆ ಆಗ್ತಾ ಇದೆ ಅಂಥೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದರೆ ಯಾಕೆಂದರೆ ಇವತ್ತು ಲಾಸ್ಟ್ ಟೂ ಇಯರ್ಸಿಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು ಬಿ ಕಾಲೇಜ್ ಸರ್ ನೀವೇ ಸಜೆಷನ್ ಕೊಡಿ ಸರ್ ರಾತ್ರಿ ಏನ್ ಮಾಡಬೇಕು ಎಲ್ಲರಿಗೂ ಯಾ ಸಿ ನಾನ್ ರಾತ ಏಳು ಗಂಟೆ ಮೇಲೆ ಡ್ರೆಡ್ ಇದೆ ಅಂತಂದ್ರೆ ಏನ್ ಬ್ಯುಸಿನೆಸ್ ನಡಿತದೆ ಅಲ್ಲ ಮಂಗಳೂರವ್ರ ಇಚ್ಛೆ ಬರೋಲ್ಲ ಐಟಿ ಇಂಜಿನಿಯರ್ಸ್ ಬರೋದಿಲ್ಲ ಯಾರು ಈಗ ಬೇಡ ಸಿ ಐ ಟಿ ಬಿ ಟಿ ಪ್ರಪೋಸ್ ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಡಿ ನೋ ನಾಟ್ ಯು ಎ ಸಿಂಗಲ್ ಕಾಂಪ್ಲೆಕ್ಸ್ ಇಸ್ ಸರ್ ಈಗೇನೋ ಒಂದು ಮೂರ್ನಾಲ್ಕೇನೋ ಇಚ್ಛೆ ಬರ್ತಾ ಇದೆ ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಇರೋದಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಕಾಲೇಜಸ್ ಬಟ್ ಅಲ್ಲಿರೋರೆಲ್ಲ ದಿ ಟಾಪ್ ಕ್ರೀಮ್ ಬರ್ತಾ ಇದ್ದಾರೆ ಮುಂಬೈಗೆ ಹೋಗ್ತಾ ಇದ್ದಾರೆ ದುಬೈಗೆ ಹೋಗ್ತಾ ಇದ್ದಾರೆ ದುಬೈತಾರೆ ದಟ್ ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಚೆ ಬರಕ್ ಹೋಗಲ್ಲ ಇವತ್ತು ಏನಾದ್ರು ಸಿಟಿ ಯಾವ್ದಾದ್ರು ಇದು ಲೈವ್ ಇರಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರು ತಲೆ ಓಡಬೇಕಲ್ಲ ಅದಕ್ಕೆ ಡೆಡ್ ಆಗಿದೆ ಸಿಟಿ ನಾನು ಒಂದು ಸರ್ವೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು

ಮರುವಂತ ಬೀಚಲ್ಲಿ ಅಲ್ಲಿ ಆಯ್ತು ಏಳು ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದ ಸಭೆ ಕರೆದು ಹೇಳಿದೆ ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ ಸೊ ಹಾಗಾಗಿ ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದರೆ ಉಪಮುಖ್ಯಮಂತ್ರಿಗಳೇ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಯಾಕಂತ ಹೇಳಿ ನೀವು ಹೇಳುವುದು ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ ಒಂದು ನಮ್ಮಲ್ಲಿ ಐ ಟಿ ಫೀಲ್ಡ್ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲಾ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗ್ಲೇ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ ಜೊತೆ ನಮ್ಮೆಲ್ಲ ಈಗ ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ